ಆ ಹುಡುಗಿ ತುಂಬಾ ದಪ್ಪ.
ಯಾವಾಗ ನೋಡಿದ್ರು ತಿಂತಾನೇ ಇದ್ರೆ ಇನ್ನೇನಾಗುತ್ತೆ? ಎಕ್ಸಸೈಸ್ ಅಂದ್ರೆ ಏನಂತಾನೆ ಗೊತ್ತಿಲ್ಲ.
ಆ ಹುಡುಗ ಸೊಣಕಲ್ ಕಡ್ಡಿ.
ಅವ್ರ ಮನೆಯಲ್ಲಿ ಊಟಕ್ಕೆ ಹಾಕ್ತಾರೋ ಇಲ್ವೋ, ಒಂದು ದಿನಾನು ಲವಲವಿಕೆಯಿಂದ ಇರೋದ್ ನೋಡೇ ಇಲ್ಲ ನಾನು.
ಅವಳು ರೆಡಿಯಾಗಿ ಬಂದ್ರೆ ನೋಡಕ್ ಎರಡು ಕಣ್ ಸಾಲ್ದು, ಅಷ್ಟ್ ಚೆನ್ನಾಗಿ ರೆಡಿ ಆಗ್ತಾಳ ಅವಳು.
ನಾನೇ ನೋಡಿಲ್ವಾ? ಬರೀ ಶೋಕಿ.
ಅವಳು ತನ್ ಮನ್ಸಿಗೆ ಬಂದಿದ್ ಮಾತಾಡ್ತಾಳೆ.
ಸಿಕ್ಕಾಪಟ್ಟೆ ಕೊಬ್ಬಿದೆ ಅಲ್ಲ, ಅದಕ್ಕೆ ಹೆಂಗ್ ಮಾಡೋದು?
ಪಾಪ ಅವ್ನು ತುಂಬಾ ಆನೆಸ್ಟ್.
ಆನೆಸ್ಟ್ ಅಂತೆ ಮಣ್ಣು, ವ್ಯವಹಾರ ಜ್ಞಾನನೇ ಇಲ್ಲ, ಮುಗ್ಧ ಅವನು.
ಅಯ್ಯೋ, ಅವನು ತುಂಬಾ ತಮಾಷೆ ಮಾಡ್ತಾನೆ.
ಅದು ಈಗೀಗ, ಮೊದ್ಲು ಸಿಕ್ಕಾಪಟ್ಟೆ ಸೀರಿಯಸ್ ಆಗಿದ್ದ, ಬೋರಿಂಗು. ಈಗ ನೋಡಿ ಬರೀ ನಗಾಡ್ಕೊಂಡಿರ್ತಾನೆ.
ಕಷ್ಟ ಪಡ್ತಾನೇ ಇದಾನಂತೆ, ಒಂದು ಜಾಬು ಸಿಕ್ಕಿಲ್ಲ ಇನ್ನು.
ಕಷ್ಟ ಅಂತೆ, ಬರೀ ಲೇಸಿನೆಸ್, ಸೋಂಬೇರಿ.
ಮೊನ್ನೇನು ಹೊಸ ಕಾರ್ ತಗೊಂಡಿದ್ದ, ಇವತ್ತಾಗ್ಲೇ ಹೊಸ ಮನೆ ತಗೊಂಡ್ಬಿಟ್ಟಿದ್ದಾನೆ.
ಪಾಪದ ಹಣ ಬೇರೆ, ಇನ್ನೂ ಎರಡು ಮನೆ ಕಟ್ಟಿಸ್ತಾರೆ ನೋಡ್ತಾ ಇರಿ ನೀವು.
ಮಾಲ್ಗೆ ಬಂದಾಗ ಅವರು ಸ್ವಲ್ಪ ಡೀಸೆಂಟ್ ಆಗಿ ಕಾಣಿಸ್ಬೇಕು ತಾನೆ, ಒಳ್ಳೆ ಜೋಕರ್ ಜೋಕರ್ ತರ ರೆಡಿಯಾಗಿ ಬಂದಿದ್ದ.
ಅವ್ರ ಹತ್ರ ದುಡ್ಡಿಲ್ಲ, ಏನ್ ಮಾಡ್ಬೇಕು ಪಾಪ. ಅವನು ಯಾವಾಗ ನೋಡಿದ್ರು ಒಬ್ಬನೇ ಇರ್ತಾನೆ. ನಿಮ್ಗೆ ವಿಷಯ ಹೇಳಿಲ್ಲ ಅಲ್ಲ ನಾನು? ಲವ್ ಫೇಲಿಯರ್ ಅಂತೆ.